ಬಹುತೇಕ ಕಡೆಗಳಲ್ಲಿ ರಥೋತ್ಸವ ಅಂದರೆ ಒಂದೊಂದು ಧರ್ಮ, ಜಾತಿಗೆ ಸೀಮಿತ ಆಗಿರುತ್ತವೆ. ಎಲ್ಲ ಜಾತಿ ಜನಾಂಗದವರು ರಥೋತ್ಸವದಲ್ಲಿ ಪಾಲ್ಗೊಂಡರೂ ಧಾರ್ಮಿಕ ವಿಧಿವಿಧಾನಗಳು ಮಾತ್ರ ಒಂದೇ ಆಗಿರುತ್ತವೆ. ಆದರೆ ಹಾವೇರಿ ಜಿಲ್ಲೆ SHIGGAVI ತಾಲೂಕಿನ ಶಿಶುವಿನಹಾಳದಲ್ಲಿ ನಡೆಯುವ ರಥೋತ್ಸವ ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾಗುತ್ತದೆ. ತತ್ವಪದಗಳ ಮೂಲಕ ಜಗತ್ತಿನಾದ್ಯಂತ ಭಾವೈಕ್ಯತೆಯ ಸಂದೇಶ ಸಾರಿದ ಶಿಶುವಿನಹಾಳ ಶರೀಫರ ರಥೋತ್ಸವವನ್ನು ಭಾವೈಕ್ಯತೆಯ ಪ್ರತೀಕವಾಗಿ ನಡೆಸಲಾಗುತ್ತದೆ. ಶಿಶುವಿನಹಾಳ ಶರೀಫರ ಗುರು ಕಳಸದ GURU GOVINDBHATTARU. ಜಾತಿಯಲ್ಲಿ ಬ್ರಾಹ್ಮಣರು. ಗುರು ಗೋವಿಂದ ಭಟ್ಟರ ಶಿಷ್ಯ ಶಿಶುವಿನಹಾಳದ SHARIFARU. SHARIFARU ಜಾತಿಯಲ್ಲಿ ಮುಸ್ಲಿಮರು. ಆದರೆ GURU SHISHYARU ಎಂದೂ ಜಾತಿ ಭೇದ ಎನಿಸದೆ ಗಂಡು ಹೆಣ್ಣು ಎಂಬುದು ಬಿಟ್ಟರೆ ಮನುಷ್ಯ ಜಾತಿ ಒಂದೇ ಎಂದು ಬದುಕಿದವರು. ಹೀಗಾಗಿ ಪ್ರತಿ ವರ್ಷ ಶಿಶುವಿನಹಾಳದ ಶರೀಫಗಿರಿಯಲ್ಲಿ ನಡೆಯುವ ರಥೋತ್ಸವ ಭಾವೈಕ್ಯತೆಯ ಪ್ರತೀಕವಾಗಿ ನಡೆಯುತ್ತದೆ. ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯದಂತೆಯೇ ಶರೀಫಗಿರಿಯಲ್ಲಿ ಪೂಜಾ ವಿಧಿವಿಧಾನಗಳು ನಡೆಯುತ್ತವೆ. ಶಿಶುವಿನಹಾಳ ಶರೀಫರಿಗೆ ಮುಸ್ಲಿಂ ಬಾಂಧವರು ಸಕ್ಕರೆ ಊದಿಸಿ ಓದಿಕೆ ಮಾಡಿಸಿದರೆ, ಹಿಂದೂ ಬಾಂಧವರು ಗುರುಗೋವಿಂದ ಭಟ್ಟರಿಗೆ ಹಿಂದೂ ಧರ್ಮದ ಪ್ರಕಾರ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸುತ್ತಾರೆ. ರಥೋತ್ಸವದ ದಿನ ಶರೀಫಗಿರಿಯಲ್ಲಿ ಎಲ್ಲಿಲ್ಲದ ಸಂಭ್ರಮ ಮನೆ ಮಾಡಿರುತ್ತದೆ. ಸಂಜೆ ಆಗುತ್ತಿದ್ದಂತೆ ಸಾವಿರಾರು ಜನರ ದಂಡು ಶರೀಫಗಿರಿಯತ್ತ ಆಗಮಿಸುತ್ತದೆ. ಶರೀಫಗಿರಿಯಲ್ಲಿ ಶಿಶುವಿನಹಾಳ SHARIFARU ಮತ್ತು ಗುರುಗೋವಿಂದ ಭಟ್ಟರ ಬೆಳ್ಳಿಯ ಮೂರ್ತಿಗಳನ್ನು ರಥದಲ್ಲಿಟ್ಟು ರಥೋತ್ಸವ ನಡೆಸಲಾಗುತ್ತದೆ. ಹಿಂದೂ ಮತ್ತು ಮುಸ್ಲಿಂ ಇಬ್ಬರನ್ನು ರಥದಲ್ಲಿಟ್ಟು ರಥೋತ್ಸವ ನಡೆಸುವ ಮೂಲಕ ಶರೀಫರ ರಥೋತ್ಸವ ಜಗತ್ತಿಗೆ ಭಾವೈಕ್ಯತೆಯ ಸಂದೇಶ ಸಾರುತ್ತದೆ. ಹಾವೇರಿ, ಗದಗ್, ಧಾರವಾಡ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಿಂದ ಆಗಮಿಸಿದ್ದ ಜನರು ಶರೀಫಗಿರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವದಲ್ಲಿ ಭಾಗಿಯಾದರು. ಕೇವಲ ರಾಜ್ಯ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲಿರುವ ಶಿಶುವಿನಹಾಳ ಶರೀಫರ ಅನುಯಾಯಿಗಳು ರಥೋತ್ಸವದ ದಿನ ಶರೀಫಗಿರಿಗೆ ಆಗಮಿಸುತ್ತಾರೆ. ಸುತ್ತಮುತ್ತಲಿನ ಹಲವು ಗ್ರಾಮಗಳ ಜನರು ಎತ್ತಿನ ಬಂಡಿಗಳನ್ನು ಕಟ್ಟಿಕೊಂಡು ಕುಟುಂಬ ಸಮೇತರಾಗಿ ರಥೋತ್ಸವಕ್ಕೆ ಆಗಮಿಸುತ್ತಾರೆ. ಸಂಜೆ ಆಗುತ್ತಲೇ ಶ್ರದ್ಧಾಭಕ್ತಿಯಿಂದ ಅತ್ಯಂತ ಸಂಭ್ರಮ ಸಡಗರದಿಂದ ರಥೋತ್ಸವ ನಡೆಸಲಾಯಿತು. ಶರೀಫರ ರಥೋತ್ಸವ ಕೇವಲ ಭಾವೈಕ್ಯತೆಯ ಸಂದೇಶ ಸಾರುವುದಲ್ಲದೆ ಗುರುಶಿಷ್ಯ ಪರಂಪರೆಗೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಜಾತಿಯಲ್ಲಿ ಮುಸ್ಲಿಮನಾದರೂ ಶಿಷ್ಯ ಶಿಶುವಿನಾಳ SHARIFARU ಮತ್ತು ಬ್ರಾಹ್ಮಣ ಸಮುದಾಯದ ಗುರು ಕಳಸದ ಗುರುಗೋವಿಂದ ಭಟ್ಟರು ಗುರುಶಿಷ್ಯ ಪರಂಪರೆಗೆ ದೊಡ್ಡ ಸಾಕ್ಷಿಯಾಗಿ ನಿಂತವರು. ಶಿಶುವಿನಹಾಳ SHARIFARU ತಮ್ಮ ತತ್ವಪದಗಳ ಮೂಲಕ ಜಗತ್ತಿನಾದ್ಯಂತ ಶಾಂತಿ, ಸೌಹಾರ್ದತೆ ಮತ್ತು ಭಾವೈಕ್ಯತೆಯ ಸಂದೇಶ ಸಾರಿದವರು. ಹೀಗಾಗಿ ಭಾವೈಕ್ಯತೆಯ ಜೊತೆಗೆ ಗುರು ಶಿಷ್ಯ ಪರಂಪರೆಯ ಪ್ರತೀಕವಾಗಿ ಶರೀಫಗಿರಿಯಲ್ಲಿ ಪ್ರತಿ ವರ್ಷ ರಥೋತ್ಸವ ನಡೆಸಿಕೊಂಡು ಬರಲಾಗುತ್ತಿದೆ.
ಕಳೆದ ಹಲವಾರು ವರ್ಷಗಳಿಂದ ರಥೋತ್ಸವ ನಡೆಯುತ್ತದೆ. ರಥದಲ್ಲಿ ಗುರು ಶಿಷ್ಯರ ಮೂರ್ತಿಗಳನ್ನು ಇಟ್ಟು ರಥವನ್ನು ಎಳೆಯಲಾಗುತ್ತದೆ. ಶರೀಫಗಿರಿಯಿಂದ ಆರಂಭವಾಗುವ ರಥೋತ್ಸವ ದ್ವಾರ ಬಾಗಿಲಿನವರೆಗೆ ಹೋಗಿ ಮರಳಿ ಶರೀಫಗಿರಿಗೆ ಬಂದು ಸಂಪನ್ನಗೊಳ್ಳುತ್ತದೆ. ಹಿಂದೂ ಮುಸ್ಲಿಂ ಬಾಂಧವರು ಒಂದಾಗಿ ರಥವನ್ನು ಎಳೆದು ಸಂಭ್ರಮಿಸಿದರು. ರಥೋತ್ಸವಕ್ಕೆ ಹಲವು ಜಾನಪದ ಕಲಾ ತಂಡಗಳು ಸಾಥ್ ನೀಡಿದವು. ರಥೋತ್ಸವಕ್ಕೆ ಆಗಮಿಸಿದ ಸಾವಿರಾರು ಸಂಖ್ಯೆಯ ಭಕ್ತರು ರಥಕ್ಕೆ ಉತ್ತತ್ತಿ, ಬಾಳೆಹಣ್ಣು ಎಸೆದು ತಮ್ಮ ಭಕ್ತಿ ಸಮರ್ಪಿಸಿದರು. ರಥೋತ್ಸವದ ದಿನ ಶರೀಫಗಿರಿಯಲ್ಲಿ ನಾದ ಒಂದೇ ಬೋಧ ಒಂದೇ, ನಿನ್ನೊಳಗ ನೀನು ತಿಳಿದು ನೋಡನ್ನ, ಹೀಗೆ SHISHUVINAHAL ಶರೀಫರ ಹಲವು ತತ್ವಪದಗಳು ಅನುರಣಿಸುತ್ತವೆ.
Shishunal SHARIFAJJA ಹಾಗೂ ಗೋವಿಂದ ಭಟ್ಟರಿಗೆ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ ಈ ಒಂದು SHISHUNAL ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾನು ಭಾಗಿರೋದಕ್ಕೆ ಸಂತೋಷ ಆಗ್ತದೆ. ಯಾಕಂದ್ರೆ ಈ ಒಂದು SHISHUNAL ಒಂದು ಕ್ಷೇತ್ರದ ವಿಶೇಷತೆ ಏನಂದ್ರೆ ಇದು ಭಾವೈಕ್ಯತೆಯನ್ನು ಸಾರ್ತಕ್ಕಂಥ ಒಂದು ಕೇಂದ್ರ. SHISHUNAL ಮತ್ತು ಹುಲಗೂರು ಕಾದರ್ಲಿಂಗ ಹಳೆಯ ಮಾವ ಅಂದ್ರೆ ಆ ರೀತಿಯಲ್ಲಿ ನಾವು ಅಲ್ಲಿ ಕೂಡ ಭಾವೈಕ್ಯತೆಯನ್ನು ಸಾರ್ತಾ ಇದೆ, ಇಲ್ಲಿ ಕೂಡ ಒಂದು ಭಾವೈಕ್ಯತೆಯ ಕೇಂದ್ರವಾಗಿದೆ. ಇವತ್ತು SHARIFAJJA ಮುಸ್ಲಿಮ ಮತ್ತು ಗೋವಿಂದ ಭಟ್ರು ಬ್ರಾಹ್ಮಣ ಅಂತ ಹೇಳ್ತಾರೆ, ಆದ್ರೆ ಹಂಗಿಲ್ಲ. ಅವರು ಗುರು ಶಿಷ್ಯರಾಗಿ ಅದನ್ನ ಮೀರಿ ಜಾತಿ ಎರಡೇ ಇದಾವು, ಒಂದು ಗಂಡು ಒಂದು ಹೆಣ್ಣು ಅಂತ ಅದನ್ನ ಸಾರಿ ಎಲ್ಲ ಜಾತಿಯ ಜನರು ಇವತ್ತು ನಾವಿಲ್ಲಿ ಸೇರ್ತಾ ಇದ್ದೀವಿ. ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷ ಜನ ಜಾಸ್ತಿ ಆಗ್ತಾರೆ ವಿನಃ ಇಲ್ಲಿ ಕಡಿಮೆ ಆಗಲ್ಲ. ಜಾತಿಗಳು ನಮ್ಮಲ್ಲೇ ಇದ್ದಾವೆ ವಿನಃ ಅವರು ಜಾತೀಯತೆ ಮಾಡಲಿಲ್ಲ. ಅವರೊಂದು ಮಾತನ್ನ ಹೇಳಿದ್ರು, ವೇದ ಒಂದೇ, ಬೋಧ ಒಂದೇ, ಬ್ರಹ್ಮ ನಾದ ಒಂದೇ, ಶಿಶುನಾಳ ದೀಶನ ಭಾಷೆ ಒಂದೇ. ಒಂದೇ ಏನಂದ್ರೆ ಭಾವೈಕ್ಯತೆ ಒಂದು ಆ ಸಾರ್ತಕ್ಕಂಥ ಒಂದು ಕೇಂದ್ರ ಭಾಷೆ, ಭಾವೈಕ್ಯತೆ ನಮ್ಮ ಒಂದು ವಿಶೇಷತೆ ಅನ್ನೋ ಮಾತನ್ನ ಇವತ್ತು ಹೇಳಿದ್ರು. ಇನ್ನೊಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಶ್ರೀದೇವಿಯ ದ್ಯಾ ಗುಡಿಗೇರಿ ದ್ಯಾಮವ್ವನ ಆಶೀರ್ವಾದ ಸರಿಪಜ್ಜರ ಮೇಲಿದೆ. ಆ ಒಂದು ಕಥೆಯನ್ನು ತಾವು ಕೇಳಿರ್ಬೇಕು. SHARIFAJJAru ಆ ಒಂದು ಮೂರ್ತಿನ ತೆಗೆದುಕೊ ಕೇಳಿದಾಗ ದ್ಯಾಮವ್ವ ಮೂರ್ತಿಯನ್ನ ನತ್ತನ್ನ ಮೂಗಿನಲ್ಲಿ ನತ್ತನ್ನ ಕೊಟ್ಟರು. ಕೊಟ್ಟಂತ ಸಂದರ್ಭದಲ್ಲಿ ಅವರು ಮಾರಿ ಏನೋ ಒಂದು ತಮ್ಮ ಒಂದು ಇದನ್ನ ಮಾಡಿದಾಗ್ಲೂ ಕೂಡ ಪುನಃ ಯಾರೋ ಬಂದು ಪ್ರಶ್ನೆ ಮಾಡಿದಾಗ ದೇವಿ ಇದರಲ್ಲಿ ಐತೆ ಅಂದಾಗ ಅಲ್ಲಿ ಹೋಗಿ ನೋಡಿದಾಗ ಮುಕ್ತಿ ಇತ್ತು. ಅಂದ್ರೆ ಈ ಒಂದು ವಿಶೇಷತೆ ನಮ್ಮ SHARIFAJJA ಮತ್ತು ಗೋವಿಂದ ಭಟ್ಟರ ಒಂದು ಇಲ್ಲಿ ಜಾತ್ರಾ ಮಹೋತ್ಸವದ ವಿಶೇಷತೆ ಜೊತೆಗೆ ಅವರು ಗೋವಿಂದ ಭಟ್ರು ಹೆಂಗ್ ಹೇಳ್ತಾರೆ ಹಂಗೆ ಕೇಳ್ತಿದ್ರು. ಇನ್ನೊಂದು ನಾವು ಕಥೆಯಲ್ಲಿ ನಾವು ಕೇಳ್ತಾ ಇದ್ದೇವೆ ಏನಂದ್ರೆ, ಗೋವಿಂದ ಭಟ್ರು ಇದನ್ನ ಒಂದು ಏನೋ ಒಂದು ಉಗುಳನ್ನ ಇದನ್ನ ಎಲ್ಲಿ ಅಡ್ಡಾಡ್ಲಾರ್ದಂತ ಜಾಗದಲ್ಲಿ ಹಾಕಿ ಬಾರಪ್ಪ ಅಂತ ಹೇಳಿದಾಗ ಯಾರು ಅಡ್ಡಾಡ್ದ ಜಾಗ ಯಾವುದೂ ಇಲ್ಲ ಅಂತ ಬಿಟ್ಟು ಅವರು ಅದನ್ನ ಸೇವಿಸಿದ್ರು. ಅಂತಹ ಗುರು ಶಿಷ್ಯರ ಒಂದು ಬಾಂಧವ್ಯ, ಒಂದು ಜಾತೀಯತೆ ಇಲ್ಲ, ಇಲ್ಲಿ ಭಾವೈಕ್ಯತೆಯ ಕೇಂದ್ರ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಜನರು ಕೂಡಿ ನಾವು ಒಂದು ಇನ್ನೊಂದು ವಿಶೇಷ ತೇರಿನಲ್ಲಿ ಇವತ್ತು SHARIFAJJA ಮತ್ತು ಗೋವಿಂದ ಭಟ್ರ ಮೂರ್ತಿಗಳನ್ನ ನಾವು ಇಟ್ಟು ಇವತ್ತು ತೇರನ್ನು ಎಳಿತಾ ಇದ್ದೇವೆ, KALAS ವನ್ನು ಇಟ್ಟಿದ್ದೇವೆ. ಇಂಥ ವಿಶೇಷತೆ ಎಲ್ಲೂ ಕಾಣ್ಲಿಕ್ಕಿಲ್ಲ ಅಂತ ನನ್ನ ಒಂದು ಭಾವನೆ. ಅದಕ್ಕೆ.
ಶಿವಗೆ ಗುರು ಗೋವಿಂದ ಶಿವಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು. ಇವತ್ತಿನ ಈ ಜಾತ್ರೆಯ ವಿಶೇಷ ಪ್ರತಿ ವರ್ಷ ಇಲ್ಲಿ ಅನ್ನದ ಮಹಿಮೆ ಅಂತಕ್ಕಂಥದ್ದು ಭಾಳ ಇರ್ತೈತಿ. ಅನ್ನದಾನಕ್ಕಿಂತ ಇನ್ನೂ ದಾನಗಳು ಉಂಟೆ ಅಂತ ಏನು ಸರ್ವಜ್ಞ ಹೇಳ್ತಾನ, ಹಂಗೆ ಅನ್ನ ಅಂತಕ್ಕಂಥದ್ದು ಭಾಳ ಮಹತ್ವದಂಥದ್ದು. ಯಾರು ಅನ್ನ ನೀಡ್ಯಾರ, ಯಾರು ಈ ಜಾತ್ರೆಗೆ ಸಾಕಷ್ಟು ಬಂದು ನಡ್ಕೊಂಡಾರ, ಅವ್ರಿಗೆ ಏನೆಲ್ಲ ಭಾಗ್ಯವನ್ನು ಕೊಟ್ಟಂತ ಪರಮಾತ್ಮ ಅಂದ್ರೆ SHARIFAJJA. SHARIFAJJA ವೀರ ವೀರಣ್ಣ ದೇವರ ಅವತಾರ, ವೀರಭದ್ರ ದೇವರ ಅವತಾರ. ಅವ ಇರೋದ್ರಿಂದ ಅವ ಏನು ಮಾತಾಡ್ಯಾನ, ಅವ ಮಾತಾಡಿದೆಲ್ಲವೂ ಶಾಶ್ವತ ಆಗ್ಯವು. ಅವೆಲ್ಲವೂ ಯಾರಿಗೆ ವರ ಕೊಟ್ಟನ, ಯಾರಿಗೆ ಶಾಪ ಕೊಟ್ಟನ, ಅವ್ರೆಲ್ಲವೂ ಆಗಿದಂಥವು. ಆದ್ರೆ ಅವ ಹೆಂಗದಾನಪ್ಪ ಅಂದ್ರೆ ಕಳಶಪ್ರಾಯದನಾಗ್ಯದಾನ. ತೇರು ಯಾಕೆ ಎಳಿತಾರ? ಅವಂದು ಅವ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಒಬ್ಬ ಹರಿಕಾರನಾಗಿರೋದ್ರಿಂದ ಅವ ಹೆಂಗದ ಅಂದ್ರ, ಆ ಈಗ ಮುಸಲ್ಮಾನರು KALAS ಇಟ್ಟು ತೇರು ಎಳೆಯಂಗಿಲ್ಲ. ಆದ್ರ ಇದು ಎಲ್ಲ ಎಲ್ಲ ಸಮಾಜಕ್ಕೆ ಅದಕ್ಕೆ ಬೋಕಿ ಒಳಗ ಮೂರು ಲೋಕ ಹುಟ್ಟಿತ್ತು, ಆ ಕುಲ ಈ ಕುಲ ಎಲ್ಲಿತ್ತು ಅಂತ ಹೇಳಿ SHARIFAJJA ಹೇಳ್ಬೇಕಾರ ಸಾಮಾನ್ಯ ಅಲ್ಲ. ಆ ಬೋಕಿ ಒಳಗ ಮೂರು ಲೋಕ ಹುಟ್ಟಿತ್ತು ಅಂತಕ್ಕಂಥದ್ದು ಹೇಳ್ಬೇಕಾದ್ರ ಅವನಲ್ಲಿ ಇರ್ತಕ್ಕಂಥ ಜ್ಞಾನ ಅಪಾರವಾದದ್ದು. ಈ ಇದಕ್ಕೆಲ್ಲಕ್ಕೂ ಕಾರಣ ಗೋವಿಂದಜ್ಜ. ಗೋವಿಂದಜ್ಜ ಅವ್ರ ಗುರು ಎಲ್ಲದಕ್ಕೂ ಕಾರಣ. ಅದಕ್ಕೆ ಅವಾಗ ಏನು ಹೇಳ್ದ ಅಂದ್ರ, ಸದ್ಗುರು ಸಾಕಿದ ಮದ್ದಾನೆ ಬರುತ್ತಿದೆ, ಎದ್ದು ಹೋಗಿರಿ ಇದ್ದ ನಿಂದಕರು ಅಂತ ಹೇಳ್ಬೇಕಾದ್ರ ಸಾಮಾನ್ಯ ಅಲ್ಲ. ಅಂತ ಒಂದು SHARIFAJJA ಇವತ್ತ ಅವನನ್ನ ಆ ಒಬ್ಬ ಉನ್ನತ ಮಟ್ಟಕ್ಕ ಅಂದ್ರ ಅವು ಕಳಶಪ್ರಾಯನಾಗಿ KALAS ತೇರಿಗೆ KALAS ಇಡಬೇಕಾದ್ರೆ ಸಾಮಾನ್ಯ ಅಲ್ಲ. ಆ ಕಳಸದ ಮಹಿಮೆ ಏನಂತಂದ್ರ ನಾಲ್ಕು ಗಾಲಿಗಳಂತಕ್ಕಂಥವು ಏನು ಅಂತಃಕರಣಗಳು, ಏನು ಅಲ್ಲಿ ಇರ್ತಕ್ಕಂಥ ಒಂಬತ್ತು ಚಕ್ರಗಳಂದ್ರ ಆರು ಷಡ್ವರ್ಗಗಳು, ಮೂರು ವಾಸನೆಗಳು, ಅದರ ನಂತರ ಅವನ್ನೆಲ್ಲವನ್ನ ಮೀರಿ ನಿಂತಾಗ ಬರ್ತಕ್ಕಂಥದ್ದ KALAS. ಆ KALAS ಪ್ರಾಯನಾದಂಥ SHARIFAJJA ಅವ ಅನ್ನದ ಮಹಿಮೆ ಅಂತಕ್ಕಂಥದ್ದು ಅಪಾರವಾದಂಥದ್ದು. ನಿನ್ನಿನ ದಿವಸ ಸಾಕಷ್ಟು ರೀತಿಯಿಂದ ಧ್ವಜಾರೋಹಣ ಅಂತಕ್ಕಂಥದ್ದನ್ನು ಮಾಡಿ ಅವನನ್ನ ಸ್ಮರಿಸಿಕೊಂಡು ಈ ಕಾರ್ಯಕ್ರಮವನ್ನ ಆ ಚಾಲನೆ ಕೊಟ್ಟಿವಿ ನಿನ್ನೆ. ಇವತ್ತ ತೇರಿನ ರಥೋತ್ಸವ ಅಂತಕ್ಕಂಥದ್ದು ಆಯಿತು. ನಂತರ ಈಗ ನಾಳೆ ಕಡಿಮಿನ ಕಳಗ ಅಂತಕ್ಕಂಥದ್ದು ಮಾಡ್ತೀವಿ.
ಅಂತ SHISHUNAL SHARIFARU ಹದಿನೆಂಟನೇ ಶತಮಾನ ಜನಿಸಿ ಜಾತಿ ಮತ ಪಂಥ ಭೇದಗಳನ್ನೆಲ್ಲ ಮರೆತು ಒಂದು ಜಾತಿ ಇಲ್ಲ, ಗಂಡು ಹೆಣ್ಣು ಎರಡೊಂದು, ಬೋಕಿ ಒಳಗೆ ಮೂರು ಲೋಕ ಹುಟ್ಟಿತ್ತು, ಆ ಕುಲ ಈ ಕುಲ ಎಲ್ಲಿಂತ ಸಾರಿದ ಶ್ರೇಷ್ಠ ಸಂತರವರು. ಈ ದಿನ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಜ ಎಲ್ಲ ಜನರ ಯಾವ ಜಾತಿ ಮತ ಪಂಥ ಅನ್ನದೇ ಲಕ್ಷಾನುಗಟ್ಟಲೆ ಜನರು ಕೂಡಿ ಒಂದು ವಿಜೃಂಭಣೆಯಿಂದ ಈ ರಥೋತ್ಸವ ಭಾಗಿಯಾಗಿದ್ದಾರೆ. ಅದೇ ತೆರನಾಗಿ ಮುಂದೆ ಇಂದಿನ ಈ ಸಾಮರಸ್ಯದಲ್ಲಿ ಯಾ ಯಾರು ಮೇಲೂ ಯಾರು ಕೀಳಲ್ಲ, ಯಾರು ಎಲ್ಲರೂ ಒಂದೇ ಅಂತ ಸಾರಿದ ಸಂತರವರು. ಹಾಗೂ ಹುಟ್ಟಿದ್ದು ಒಲೆ ಮನಿ ಬಿಟ್ಟುಂಟೆ ಕಾಯಿ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ ಅಂತ ಹೇಳಿದಂತಹ ಸಂತರವರು. ಅವರು ಹಿಂದೆ ತಮ್ಮ ಜೀವನದಲ್ಲಿ ಒಂದು ಆದರ್ಶದ ಲೌಕಿಕ ಮತ್ತು ಪಾರಮಾರ್ಥಿಕವಾಗಿ ತಮ್ಮ ಇವನನ್ನು ಬೆಳೆಸಿದರು. ಹಾಗೂ ಅದೇ ತರನಾಗಿ ಅವರು ಹೇಳಿದರು, ಸೋರುತಿಯದು ಮನೆಯ ಮಾಳಿಗೆ, ಸೋರುತಿಯದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಯದು ಮನೆಯ ಮಾಳಿಗೆ. ಅವರ ತತ್ವಪದಗಳು ಲೌಕಿಕ ಮತ್ತು ಪಾರಮಾರ್ಥಿಕ ಎರಡುಗಳಿಗೂ ಹೊಂದಿವೆ. ಈಗ ನೋಡಿದರೆ ನಮ್ಮ ಶರೀರ ಒಂದು ಥರ ನೋಡಿದರೆ ನಮ್ಮ ಜೀವನ ಅದೇ ಥರನಾಗಿ SHARIFARU ಬಾಳಿದರು.
ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಸಾಧನೆ ಮಾಡುವ ಹಾದಿ ಒಂದೇ, ಆದಿ ಪದ ಒಂದೇ ಎಂದು ಹೇಳಿ ಆಚರಿಸಿ, ಜೀವನದಲ್ಲಿ ಆಚರಿಸಿ, ಈಶ್ವರ ಅಲ್ಲ ನೀನೇ ಎಲ್ಲ ಅಂತ ಜಗತ್ತಿಗೆ ತೋರಿಸಿ, ಮಸೀದಿ, ಮಂದಿರ, ಕುರಾಣ ಪುರಾಣ, ನಮಾಜು ನಮನಗಳ ಸಮನ್ವತೆಯನ್ನ ಸಮದೃಷ್ಟಿಯಿಂದ ಸಮಚಿತ್ತದಿಂದ ನೋಡಿರ್ತಕ್ಕಂತಹ ಸಮಾನತೆಯ ಹರಿಕಾರರು ಸಂತ ಶಿಶುನಾಳ ಶರೀಫರು ಹಾಗೂ ಅವರ ಆದರ್ಶ ಗುರುಗಳಾಗಿರ್ತಕ್ಕಂಥ KALAS ದ GURU GOVINDBHATTARU. ಇವತ್ತು ಶಿಶುನಾಳದಲ್ಲಿ ಶರೀಫರ ಗಿರಿಯಲ್ಲಿ ರಥೋತ್ಸವ, ತೇರನ್ನ ಎಳಿತಕ್ಕಂತಹ ರಥೋತ್ಸವ. ತೇರ ನೆಳೆಯುತ್ತಾರೆ ತಂಗಿ, ತೇರ ನೆಳೆಯುತ್ತಾರೆ, ನೋಡಲಿಕ್ಕೆ ಹೋಗೋಣ ಬನ್ನಿ ಅಂತ ಒಂದು ಕಡೆ ಧರ್ಮ ಧರ್ಮಗಳ ಸಮನ್ವತೆಯ ತೇರನ್ನ ಶರೀಫರು ಎಳೆದ್ರೆ, ಇನ್ನೊಂದು ಕಡೆ ಕನ್ನಡದ ತೇರನ್ನು ಸಹಿತ ಇಬ್ಬರೂ ಎಳೆದ್ರು ಅನ್ನುವಂಥದ್ದು. ಯಾಕಂದ್ರೆ ಬರೆದಿರ್ತಕ್ಕಂಥ ತತ್ವ ಪದಗಳು ಸಂಪೂರ್ಣವಾಗಿ ಕನ್ನಡದಲ್ಲಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಅರ್ಥವನ್ನ ಕೊಡ್ತಕ್ಕಂತಹ, ಬಾಹ್ಯವಾಗಿ ಒಂದು ಆಂತರಿಕವಾಗಿ ಒಂದು ಕೊಡ್ತಕ್ಕಂತಹ ಅರ್ಥವನ್ನ ತಿಳಿಸ್ತಕ್ಕಂಥ ತತ್ವ ಪದಗಳನ್ನ ಕನ್ನಡದಲ್ಲಿಯೇ ಬರೆದಿರ್ತಕ್ಕಂಥ ಗೋವಿಂದ ಭಟ್ರು ಸಹಿತ ಕೆಲವು ಕೆಲವು ತತ್ವ ಪದಗಳನ್ನ ಬರೆದ್ರು ಅಂತಕ್ಕಂಥ. ಅವರು ಗುಡಿಗೇರಿಯ, ತಮಗೆಲ್ಲ ಗೊತ್ತಿದೆ, ಗುಡಿಗೇರಿಯ ಶಿವನ ಅಲ್ಲಿರ್ತಕ್ಕಂಥ ಈಶ್ವರನ ದೇವಸ್ಥಾನದ ಪೂಜಾರರಾಗಿದ್ದರು. ಹಾಗಾಗಿ ಗುಡಿಗೇರಿಯ ಕಲ್ಮೇಶನ ಅಂಕಿತ ನಾಮದಲ್ಲಿ ಕೆಲವು ಪದ್ಯಗಳನ್ನು ಬರೆದಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ನನಗನ್ಸಂತ ಮಾನಾಪಮಾನ ನಿನ್ನದು ನನಗೇನು ಅನ್ನುವಂತಹದ್ದು. ಹಾಗಾಗಿ ಇವತ್ತು ಇಲ್ಲಿ ಬಹಳ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಜೊತೆಗೆ ಗುರು ಗೋವಿಂದ ಭಟ್ಟರ ಮರಿಮೊಮ್ಮಗನಾಗಿ ಬಹಳ ಭಕ್ತಿಯಿಂದ, ಗೌರವದಿಂದ, ಹೆಮ್ಮೆಯಿಂದ ನಮ್ಮ ಮುತ್ತಜ್ಜ ಮತ್ತೆ ನನ್ನ ಮುತ್ತಜ್ಜನ ಶಿಷ್ಯನ ಈ ರಥೋತ್ಸವ ಅನ್ನುವಂತಹ ಆ ಭಾವನೆಯಿಂದ, ಗೌರವದ ಭಾವನೆಯಿಂದ ಇಲ್ಲಿ ಬಂದಿದೆ. ಇಲ್ಲಿ ಅನೇಕರು ನನ್ನನ್ನು ಭೇಟಿ ಮಾಡಿ ಭೇಟಿ ಮಾಡಿ ಬಹಳ ಮುಖ್ಯವಾಗಿ ಒಂದು ಸಂತ ಶಿಶುನಾಳ ಶರೀಫರ ಮತ್ತು ಗುರು ಗೋವಿಂದ ಭಟ್ಟರ ಪ್ರಾಧಿಕಾರವನ್ನು ಮಾಡಿ ಅನ್ನುವಂತಹ ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಕನಕದಾಸರ ಪ್ರಾಧಿಕಾರವನ್ನು ಮಾಡಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಇವತ್ತು ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಇಡೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಾದ್ಯಂತವಾಗಿ ಇವತ್ತು ಕನಕದಾಸರ ಬಗ್ಗೆ ಚಿಂತನೆಗಳು ಮತ್ತು ಅವರ ಕೀರ್ತನೆಗಳು ಬೇರೆ ಬೇರೆ ಭಾಷೆಗಳಲ್ಲಿ ತರ್ಜುಮೆಯಾಗಿ ಇದು ಎಲ್ಲವೂ ಸಾಧ್ಯವಾಗಿದ್ದು ಅಂದರೆ ಪ್ರಾಧಿಕಾರ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನು ಅನೇಕರು ಬಂದು ಕೊಟ್ಟಿರ್ತಕ್ಕಂಥದ್ರಲ್ಲಿ ಸರ್ಕಾರದ ಜೊತೆಗೆ ನಾನು ಮಾತನಾಡ್ತೇನೆ ಅನ್ನುವಂತಹ ಮಾತನ್ನು ಇಲ್ಲಿ ಹೇಳ್ತಾರೆ.